ವ್ಯಾಖ್ಯಾಮುದ್ರಾಂ ಕರಸರಸಿಜೈಃ ಪುಸ್ತಕಂ ಶಂಖಚಕ್ರೆ ಬಿಭ್ರದ್ಭಿನ್ನಸ್ಫಟಿಕರುಚಿರೆ ಪುಂಡರೀಕೆ ನಿಷನ್ನಃ ಅಮ್ಲಾನಶ್ರೀರಮೃತವಿಶದೈರಂಶಭಿಪ್ಲಾವಯನ್ ಮಾಮಾವಿರ್ಭೂಯಾತ್ ಅನಘಮಹಿಮಾ ಮಾನಸೇ ವಾಗಧೀಶಃ. ನಮಸ್ತೆ ಪ್ರಾಣೇಶ ಪ್ರಣತ ವಿಭವಾಯಾವನಿಮಗಾಹ ನಮಸ್ವಾಮಿನ್ ರಾಮಪ್ರಿಯತಮನುಮನ್ ಗುರುಗುಣ ನಮಸ್ತುಭ್ಯಂ ಭೀಮ ಪ್ರಬಲತಮ ಕೃಷ್ಣೇಷ್ಟ ಭಗವನ್ ನಮಃ ಶ್ರೀಮನ್ಮಧ್ವ ಪ್ರದಿಶ ಸುದರ್ಶನ್ನೋ ಜಯ ಜಯ ಶ್ರೀ ಗುರುಭ್ಯೋ ನಮಃ. ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲಲೋಕನಮಸ್ಕೃತಂ ಚ ತ್ರೈಗುಣ್ಯವರ್ಜಿತಮಜಂ ವಿಭುಮಾದ್ಯಮೀಶಂ ವಂದೇ ಭವಗ್ನಂ ಅಮರಾಸುರಸಿದ್ಧವಂದ್ಯಂ ನಾರಾಯಣಂ ನಮಸ್ಕೃತ್ಯ ನರಂಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇ. ವೇದವ್ಯಾಸುರ ಮಹಾಭಾರತದ ಚಿಂತಕರಿಗೆ ವಂದನೆಗಳು. ಶಾಂತಿ ಪರ್ವದ 206ನೆಯ ಪ್ರವಚನ. ಆಪತ್ತು ಕಾಲದಲ್ಲಿ ಬದುಕುವ ಬಗೆ ಹೇಗೆ ಅನ್ನುವ ಅನೇಕ ಚಿಂತನೆಗಳನ್ನು ಧರ್ಮರಾಜನು ಭೀಷ್ಮನಿಂದ, ಭೀಷ್ಮಾಚಾರ್ಯರಿಂದ ಕೇಳಿದ್ದಾನೆ. ಎಲ್ಲ ಕೌರವಾದಿಗಳನ್ನು ಸದೆಬಡಿದಿರುವ ಧರ್ಮರಾಜನಿಗೆ ಬಹಳಷ್ಟು ವ್ಯಥೆಯಾಗಿ ಶಾಂತಿ ಸಮಾಧಾನಕ್ಕೋಸ್ಕರ ಪ್ರೀತಿಯ ಅಜ್ಜನೆಡೆಗೆ ಮಾತುಕತೆಗೆ, ಚಿಂತನೆಗೆ ಕೃಷ್ಣನ ಒಂದು ನೇತೃತ್ವದಲ್ಲಿ ಬಂದಿದ್ದಾನೆ. ನೋಡಿ ಅವನ ಪ್ರಶ್ನೆ ಧರ್ಮರಾಜನದ್ದು. ಅಜ್ಜ, ಮತ್ತು ಅಲ್ಲಿ ಮಾತಾಡುವ ರೀತಿ ಬಹಳ ಚೆನ್ನಾಗಿದೆ. ಅಜ್ಜ, ನೀವು ನೋಡಿದ್ದೀರಾ, ಕೇಳಿದ್ದೀರಾ, ಎಂಥದ್ದು ಯಾರಾದರೂ ಸತ್ತದ್ದುಂಟ ಬದುಕಿ ಅಂತ ಬಂದದ್ದು. ಹೀಗೆ ದುರ್ಯೋಧನಾದಿಗಳು ಸತ್ತಿದ್ದಾರೆ, ಭೀಷ್ಮ ಸಾಯಲಿಲ್ಲ, ದ್ರೋಣ ಸತ್ತಿದ್ದಾನೆ, ಕರ್ಣ ಸತ್ತಿದ್ದಾನೆ. ಈಗಾಗಲೇ ಕರ್ಣನನ್ನು ಅಣ್ಣ ಅಂತ ತಿಳಿದಾಗಿದೆ. ಹೀಗಾಗಿ ಅವನಿಗೀಗ ಅಜ್ಜನ ಹತ್ರ ಹೇಳುದು, ಕಚ್ಚಿತ್ ಪಿತಾಮಹೇನ ಆಸೀತ್ ಶ್ರುತಂ ವ ದೃಷ್ಟಮೇವ, ನೀವು ನೋಡಿದ್ದೀರಾ, ಕೇಳಿದ್ದೀರಾ ಎಂತದು? ಕಚ್ಚಿತ್ ಮರ್ತ್ಯಃ ಮೃತಃ ರಾಜನ್ ಪುನರುಜ್ಜೀವಿತೋ ಭವತ್. ಸತ್ತವ ಬದುಕಿದ್ದನ್ನು ನೀವು ಕೇಳಿದ್ದೀರಾ, ನೋಡಿದ್ದೀರಾ?
ಧರ್ಮರಾಜನ ಈ ಪ್ರಶ್ನೆಗೆ ಉತ್ತರ ಏನೋ ಇಲ್ಲಿ ಬರ್ತದೆ ಬಿಡಿ. ಆದರೆ ಇದೇ ದುರ್ಯೋಧನಾದಿಗಳು ಸತ್ತದ್ದು ಬದುಕಿ ಬಂದ್ರಲ್ಲ, ನೋಡಿದ್ನಲ್ಲ ಧರ್ಮರಾಜನು. ನಾವು ಕೇಳಿ ಆಯ್ತು ಕತೆ, ಅದು ಮುಂದಿನತ್ತು ಆಶ್ರಮವಾಸಿಗೆ ಬರುವಂತ. ಹಾಗಾಗಿ ಬಹಳ ವಿಚಿತ್ರವಾದಂತಹ ಪ್ರಶ್ನೆ ಧರ್ಮರಾಜ ಕೇಳಿದ್ದಾನೆ. ಭೀಷ್ಮರು ಅದಕ್ಕೆ ಒಂದುಂಟು ಮಾರಾಯ, ನಿಮಗೆ ಕತೆ ಹೇಳುತ್ತೇನೆ ನೋಡು. ಅದೇನು ಕತೆ ಕೇಳಿದರೆ ಗೃಧ್ರ ಮತ್ತು ಜಂಬೂಕ ಅವರ ಮಾತುಕತೆ. ಗೃಧ್ರ ಅಂದರೆ ಹದ್ದು, ಜಂಬೂಕ ನರಿ. ಗೃಧ್ರ ಜಂಬೂಕ ಸಂವಾದಂ ಯೋ ವೃತ್ತ ವೈದಶೇ ಪುರ. ಬಹಳ ಹಿಂದೆ ನಡೆದ ಘಟನೆ ಅದು. ವೈದಶ ಪಟ್ಟಣದಲ್ಲಿ ಅಲ್ಲಿ ಎರಡು, ಒಂದು ಹಕ್ಕಿ ಒಂದು ಪ್ರಾಣಿ ಮಾತಾಡಿಕೊಂಡ ಕತೆ ಕೇಳುತ್ತೆ. ಒಬ್ಬ ಬ್ರಾಹ್ಮಣನ ಮಗ ಆ ಊರಿನಲ್ಲಿ ಸತ್ತಿದ್ದಾನೆ. ಬಾಲೇವ ವಿಶಾಲಾಕ್ಷ ಬಾಲಗ್ರಹ ನಿಪೀಡಿತ. ಅವನಿಗೆ ಬಾಲಗ್ರಹ ಚೇಷ್ಟೆ ಬಂತು. ಮಕ್ಕಳ 12 ವರ್ಷದಲ್ಲಿ ಸಾಯುವುದುಂಟು. ಬಾಲಗ್ರಹದಿಂದ ಹಿಡಿಯಲ್ಪಟ್ಟು ಭೂತನ ರೇವತಿ ಜ್ಯೇಷ್ಠ ಅಂತೇಳಿ ಹೇಳಿಕೊಂಡು ನಾರಾಯಣ ವರ್ಮದ ಕೊನೆಯಲ್ಲಿ ಹೇಳ್ತಾರೆ, ಇಂಥದ್ದೆಲ್ಲ ಬಾಲಗ್ರಹ ಪೀಡೆಗಳೆಲ್ಲ ಹೋಗ್ತಾವೆ, ನಾರಾಯಣ ವರ್ಮ ನಿತ್ಯ ಹೇಳಿ ಅಂತ ಹೇಳ್ತದಲ್ಲ. ನಾರಾಯಣ ವರ್ಮದಲ್ಲಿ ಹೇಳುವುದಕ್ಕಿಂತಲೂ ಹೆಚ್ಚು ಬಾಲರಕ್ಷಾ ಸ್ತೋತ್ರದಲ್ಲಿ ಅದು ಹೆಚ್ಚು ಬರುವಂಥದ್ದು ಕತೆ. ಹಾಗಾಗಿ ಬಾಲರಕ್ಷಾ ಸ್ತೋತ್ರವು ಭಾಗವತದ್ದೇ, ಗೋಪಿಗೆಯರು ಹಾಡಿದ್ದು. ಹಾಗಾಗಿ ಇಲ್ಲಿ ಬಹಳ ಚಂದವಾಗಿ ಈ ಮಗು, ಬ್ರಾಹ್ಮಣನ ಮಗ, ಮಗು ಸತ್ತೋಗಿದೆ ಎಳೆವೆಯಲ್ಲೇ. ಹಾಗಾಗಿ ಅದನ್ನು ಇಟ್ಕೊಂಡು ಹೋಗಿದ್ದಾರೆ ಅವರು. ಬಹಳ ಸಣ್ಣದು ಮಗು ಅಂತ ಅರ್ಥ ಆ ಲೆಕ್ಕದಲ್ಲಿ. ಇನ್ನು ನಾನು ಹೇಳಿದ್ದಷ್ಟೇ ಹಾಗೆ ಬಾಲಗ್ರಹ 12 ವರ್ಷದವರೆಗೆ ಇರ್ತದೆ ಅಂತ, 6 ವರ್ಷದವರೆಗೂ ಇರ್ತದೆ ಬಾಲಗ್ರಹ, ಅದೊಂದು ನಿಯಮ ಉಂಟು. ಮತ್ತೆ ಷಷ್ಠಿ ಗ್ರಹಗಳು ಅಂತ ಹೇಳಿಕೊಂಡು ಇನ್ನೂ ಸಣ್ಣದ ಮಕ್ಕಳ ಸಾವು ಬರತಕ್ಕಂಥ ಪೂತನ ರೇವತಿ ಜ್ಯೇಷ್ಠ ಹೇಳಿಕೊಂಡು ಅದಕ್ಕೆ ಕೇಳಿದ್ದು ಮಾತೃಕಾದಯ ಅಂತ ಹೇಳಿಕೊಂಡು. ಆದ್ದರಿಂದ ಕೃಷ್ಣನೆಡೆಗೆ ಪೂತನೆ ಬಂದದ್ದು ಒಂದು ದೃಷ್ಟಿಯಿಂದ. ಈ ಮಗುವನ್ನು ಏನು ಮಾಡೋದು ಅಂದರೆ, ಈ ಚೌಲಾದಿಗಳು ಆಗದಿದ್ದರೆ ಸಣ್ಣದು ಮಗು, ಗಂಡು ಮಗು ಅಂತ ಹೇಳಿತ್ತಲ್ಲ, ಸಣ್ಣದಲ್ಲ, ಆದ್ರಿಂದ 3 ವರ್ಷವೂ ಆಗಲಿಲ್ಲ ಆ ಲೆಕ್ಕಾಚಾರದಲ್ಲಿ. ಅದನ್ನು ತಗೊಂಡೋಗಿ ಸ್ಮಶಾನದಲ್ಲಿ ಬಿಟ್ಟು ಬರೋದು ಕರ್ಮ ಹಾಗೆ. ಹೆಣ ಹೊರಟೋದು ತಗೊಂಡು ಮತ್ತೇನು ಮಾಡೋದು. ಬಾಲಂ ಮೃತಂ ಗೃಹೀತ್ವಾದ ಸ್ಮಶಾನಾಭಿಮುಖ ಸ್ಥಿತೋ. ಬಹಳ ನೊಂದುಕೊಂಡಿದ್ದಾರೆ, ಪ್ರೀತಿಯ ಮಗು, ಬೊಬ್ಬೆ ಹೊಡಿತಾ ಇದ್ದಾರೆ, ಕಷ್ಟಪಡ್ತಾರೆ. ತಮ್ಮಾಲಂ ಭೂತಲೆ ಕ್ಷಿಪ್ಯ ಪ್ರತಿಗಂತುಂ ನ ಶಕ್ನುಯು. ಹೋಗ್ಲಿಕ್ಕೆ ಇಷ್ಟ ಆಗ್ತಾ ಇಲ್ಲ, ಇಟ್ಬಿಟ್ಟಿದ್ದಾರೆ, ಹೋಗ್ಬೇಕು ಅಂತ ಮನಸ್ಸಾಗ್ತಾ ಇಲ್ಲ, ಕೂಗ್ತಾ ಕೂಗ್ತಾ ಇದ್ದಾರೆ ಬಹಳಷ್ಟು.
ಕೊನೆಗೆ ಅವರು ಹೋಗದ್ದು ನೋಡಿ ಮತ್ತು ಮತ್ತು ಅದರ ಮಾತನ್ನು ಅದನ್ನು ನೋಡ್ತಾ ಹೇಳ್ತಾ ತಿಳಿಸ್ತಾ ಅಳ್ತಾ ಇದ್ದದ್ದು ನೋಡಿ ಅಲ್ಲಿ ಹದ್ದು ಬಂದು ಮಾತಾಡ್ತದೆ ಅವರ ಹತ್ರ. ಏಕಾತ್ಮಕವಿದಂ ಲೋಕೆ ತ್ಯಕ್ತ್ವಾ ಗಚ್ಚತ ಮಾಚಿರಂ. ಎಲ್ಲ ಒಂದೇ ಸ್ವಭಾವ ನೋಡು, ಒಂದೇ ಬಗೆ. ಸಾವು ಎನ್ನುವುದು ಮನುಷ್ಯನಿಗೆ ಹೇಳಿದ ಸಂಗತಿ, ಬದಲಾವಣೆ ಇಲ್ಲ, ಅದು ಸಹಜ ಲೋಕದಲ್ಲಿ ಹಾಗೆ. ಆದ್ದರಿಂದ ಕಳೆಬರವನ್ನು ಬಿಟ್ಟು ಹೋಗಿಬಿಡಿ, ಬೇಗನೆ ತೆರಳಿ ಅಂತ ಮಾತಾಡಿತು. ಇಲ್ಲಿ ಎಂಥದು ಸಾವಿರಗಟ್ಟಲೆ ಪುರುಷರ ದೇಹಗಳು ಬರ್ತವೆ, ಸ್ತ್ರೀಯರ ದೇಹಗಳು ಬರ್ತವೆ, ಎಲ್ಲ ಹೀಗೆ ಬಂದದ್ದನ್ನು ಮತ್ತೇನು ಮಾಡ್ತಾರೆ? ಸಮಾನೀತಾನಿ ಕಾಲೇನ ಹಿತ್ವಾ ವೈ ಯಾಂತಿ ಬಾಂಧವ, ಮತ್ತೆ ಅದನ್ನು ಬಿಟ್ಟು ಹೋಗ್ತಾರೆ ಅವರು, ಇಲ್ಲೇ ಇರುವುದಿಲ್ಲ. ಸಂಬಂಧಪಟ್ಟ ಬಾಂಧವರು ಬಂಧುಗಳು ಬಂದಿರ್ತಾರೆ, ಗಂಡು ದೇಹ ಆಗಲಿ ಹೆಣ್ಣು ದೇಹ ಆಗಲಿ, ಸಾವಿರಗಟ್ಟಲೆ ನಾನು ಕಂಡಿದ್ದೇನೆ, ಎಲ್ಲ ಇಟ್ಟು ಹೋಗುವುದೇ. ಸಂಪಶ್ಯತ ಜಗತ್ ಸರ್ವಂ ಸುಖ ದುಃಖೈ ಅಧಿಷ್ಠಿತ. ಇಡೀ ಲೋಕ ನೋಡಿ ಒಮ್ಮೆ ಏನುಂಟು ಅಂತ. ಇಡೀ ಜಗತ್ತಿಗೆ ಸುಖ ದುಃಖಗಳೇ ಇರುವುದು. ಸುಖದ ನಂತರ ದುಃಖ ಬರ್ತದೆ, ದುಃಖದ ನಂತರ ಸುಖ ಆಗ್ತದೆ. ಇಡೀ ಲೋಕಕ್ಕಿರತಕ್ಕಂತಹದು ಕತೆ. ಹುಟ್ಟು ಸಾವು ಎನ್ನುವುದು ಸುಖ ದುಃಖಕ್ಕೆ ಕಾರಣ ಅಲ್ವಾ? ಹುಟ್ಟಿದಾಗ ಸುಖ ಆಗ್ತದೆ, ನಿರೀಕ್ಷೆ ಮಾಡಿರ್ತಾರೆ, ಒಂದು ಜನ ಬಂದೊಂದು ಖುಷಿ ಪಡ್ತಾರೆ. ಸತ್ತಾಗ ಅಳುತ್ತಾರೆ, ಇನ್ನು ಬೇಕಾದಾಗಿ ಸಿಗುವುದಿಲ್ಲ ಹೇಳಿಕೊಂಡು. ನಿಜವಾಗಿ ಏನು ಮಾಡಬೇಕಿತ್ತು? ಹುಟ್ಟಿದಾಗ ಅಳಬೇಕಿತ್ತು, ಅಯ್ಯೋ ಒಂದು ಜನ ಹೆಚ್ಚಾಯ್ತಲ್ಲ, ಪಾಲು ಕಮ್ಮಿ ಆಗ್ತದೆ ಅಂತ. ಸತ್ತಾಗ ಖುಷಿ ಪಡಬೇಕಿತ್ತು, ಇನ್ನು ಒಂದು ಪಾಲು ಜಾಸ್ತಿ ಸಿಗ್ತದೆ, ಹಂಚಲಿಕ್ಕೆ ಬರ್ತದೆ ಅಂತ. ಏನೇ ಆಗಲಿ ಸುಖ ದುಃಖಗಳು ಈ ಲೋಕದಲ್ಲಿ ಹುಟ್ಟು ಸಾವುಗಳು ಎಲ್ಲರಿಗೂ ಉಂಟು. ಸಂಯೋಗ ವಿಪ್ರಯೋಗಶ್ಚ ಪರ್ಯಾಯೇಣ ಉಪಲಭ್ಯತೆ. ಒಟ್ಟಾಗುವುದು ಬಿಟ್ಟು ಹೋಗುವುದು ಎನ್ನುವುದು ಅದು ಮತ್ತೆ ಮತ್ತೆ ನಿರಂತರ ಆಗ್ತದೆ. ಒಟ್ಟಾಗಿದ್ದರೆ ಬಿಟ್ಟೋಗ್ಲಿಕ್ಕುಂಟು, ಬಿಟ್ಟೋಗಿದ್ದರೆ ಒಟ್ಟಾಗ್ಲಿಕ್ಕುಂಟು ಅಂತ. ಯಾವುದೇ ಸಂಗತಿಗಳು ನಮ್ಮನ್ನು ಸೇರುವುದುಂಟು, ನಮ್ಮನ್ನು ಬಿಡುವುದು ಉಂಟು. ಇದು ಒಂದಾದ ನಂತರ ಒಂದಾಗುವುದೇ. ಈಗ ಬಲ ಹೆಜ್ಜೆ ಇಟ್ಟ ನಂತರ ಎಡ ಹೆಜ್ಜೆ ಇಡಬೇಕು ಹೇಳಿದ ಹಾಗೆ ಮುಂದೆ ಹೋಗ್ಬೇಕಾದ್ರೆ ಹಾಗೆ ಅಲ್ವಾ? ಹೇಳಬೇಕಾಗಿಲ್ಲ ಲೆಫ್ಟ್ ರೈಟ್ ಅಂತ ಎಂಥದ್ದು ಮಾಮೂಲಿ. ಆದ್ದರಿಂದ ಒಟ್ಟಾದರೆ ಬಿಟ್ಟು ಹೋಗ್ತಾರೆ, ಬಿಟ್ಟಿದ್ದರೆ ಒಟ್ಟಾಗ್ಲಿಕ್ಕುಂಟು ಎನ್ನುವುದು ಸತ್ಯ. ಗೃಹೀತ್ವಾ ಯೇ ಚ ಗಚ್ಚಂತಿ, ಮತ್ತೆ ಏನು ಯಾಂತಿ ಚ ತಾನ್ ಮೃತಾನ್ ತೇಪಿ ಆಯುಷಃ ಪ್ರಮಾಣೇನ ಸ್ವೇನ ಗಚ್ಚಂತಿ ಜಂತವಃ.
ಇಲ್ಲಿ ಹೊತ್ಕೊಂಡು ಬರ್ತಾರಲ್ಲ ಹೆಣವನ್ನು, ಅದರ ಬೆನ್ನ ಹಿಂದೆ ನಡೆದು ಬರ್ತಾರಲ್ಲ ಜನರು, ಅವರು ಒಂದಿನ ಸಾಯ್ತಾರಲ್ಲ, ಅವರನ್ನು ಇನ್ನೊಬ್ಬರು ಹೊತ್ಕೊಂಡು ಬರ್ತಾರೆ, ಮತ್ತೆ ಅವರ ಬೆನ್ನ ಹಿಂದೆ ಇನ್ನು ಕೆಲವರು ಬರ್ತಾರೆ. ಇವತ್ತು ಬೆನ್ನ ಹಿಂದೆ ಬಂದವರನ್ನು ಹೊತ್ಕೊಂಡು ಹೋಗ್ತಾರೆ. ಇಲ್ಲಿಗೆ ಬಂದವರು ಯಾರು ಆಯುಷ್ಯ ಗಟ್ಟಿಯವರಲ್ಲ, ಸತ್ತವನ ಬೆನ್ನ ಹಿಂದೆ ಬಂದವರು ಸಾಯಲಿಕ್ಕೆ ಉಂಟು ಅಂತ ಎನ್ನುವ ಸತ್ಯವನ್ನು ತೋರಿಸ್ತಾ ಇದ್ದಾರೆ ಅಂತ ಅರ್ಥ. ನಾವು ಸತ್ತವನ ಬೆನ್ನ ಹಿಂದಿದ್ದೇವೆ, ನೆಕ್ಸ್ಟ್ ನಮ್ಮ ಸರದಿ ಎನ್ನುವುದನ್ನು ತಾವು ನಡ್ಕೊಂಡು ತೋರಿಸ್ತಾ ಇದ್ದಾರೆ. ಹೊತ್ತವರು ಅದನ್ನು ಹೇಳ್ತಾ ಇದ್ದಾರೆ, ಇನ್ನು ನಮ್ಮನ್ನು ಹೊತ್ಕೊಳ್ಳಿಕ್ಕೆ ಉಂಟು ಹೇಳಿಕೊಂಡು ತೋರಿಸ್ತಾ ಇದ್ದಾರೆ ಹೊತ್ತುಕೊಂಡು. ಇದು ಸತ್ಯ. ಈ ಹದ್ದು ಹೇಳ್ತದೆ, ಎಷ್ಟು ಚೆನ್ನಾಗಿ ಉಂಟು ನೋಡಿ ಅದು ಹೇಳುವಂಥದ್ದು. ಎಷ್ಟು ಜನ ಇಲ್ಲಿ ಬಂದು ಹೋಗ್ತಾರೆ ಅಂತ ಅದು ಹೇಳ್ತಾ ಉಂಟು. ಆಯುಷ್ಯ ಹೋದರೆ ಎಲ್ಲರೂ ಹೋಗುದು ಇಲ್ಲಿಗೆ. ಅಲಂ ಸ್ಥಿತ್ವ ಸ್ಮಶಾನೆ ಅಸ್ಮಿ, ಈ ಬೆಳೆದಿದ್ದ ಗೂಬೆ ಕೂಗೆಗಳ ಕೂಗು ಕೇಳುವ ಕಾಡು ಪ್ರಾಣಿಗಳ ಆವಾಸ ಎನಿಸಿದ ಭೀಭತ್ಸಿತವಾದ ಹೆಣಗಳ ರಾಶಿಯೋ ಮತ್ತೊಂದೋ ಇನ್ನೊಂದೋ ಇರುವ ಇಲ್ಲಿ ಇರಬೇಡಿ, ಹೊರಟೋಗಿ ಸಾಕು ಸ್ಮಶಾನದಲ್ಲಿ ಇರುವುದು. ನ ಪುನರ್ಜೀವಿತ ಕಶ್ಚಿತ್ ಕಾಲಧರ್ಮೋಪವಾಗತಃ. ಯಾರಾದರೂ ಇವತ್ತಿನಲ್ಲಿ ಸತ್ತವ ಬದುಕಿದ್ದೊಂದುಂಟ? ನೀವು ಕೂತು ಬದುಕಲಿಕ್ಕೆ ಆಗ್ತದ? ಕಾಲದ ಧರ್ಮವನ್ನು ಯಾರು ಪಡೆದಿದ್ದಾನೆ ಅಂದರೆ, ಕಾಲಧರ್ಮ ಅಂದರೆ ಖಾಲಿ ಮಾಡುವುದು ಅಂತ ಅರ್ಥ. ಕಾಲಕ್ಕೆ ಹೊಸತು ಬರಬೇಕಾದ್ರೆ ಹಳತು ಹೋಗಲೇಬೇಕು, ಇಲ್ಲಿ ಹೊಸತು ಬರುವುದಿಲ್ಲ. ಗದ್ದೆಯಲ್ಲಿ ಆಗಿರತಕ್ಕ ಪೈರನ್ನು ನೀವು ಕಟಾವು ಮಾಡದಿದ್ರೆ ಇನ್ನೊಂದು ಪೈರು ಬರುವುದೆಲ್ಲಿಗೆ ಅಲ್ಲಿ? ಪ್ರತಿಯೊಂದು ಹಾಗೆ ಕಾಲದ ಧರ್ಮಕ್ಕೆ ಒಳಪಟ್ಟು ಯಾವನೊಬ್ಬನು ಮತ್ತೆ ಹುಟ್ಟಿ ಬಂದದ್ದಿಲ್ಲ. ಹುಟ್ಟಿ ಬರುವುದು ಅಂತಿದ್ರೆ ಅದು ಕಾಲಧರ್ಮವೇ ಎಲ್ಲ ಆಗ್ತದೆ. ಕಾಲ ಅಂದ್ರೆ ಕಲನ ಅಂತ ಅರ್ಥ, ಕಲಿಯುವುದು, ಕಳಿಯುವುದು. ಪ್ರಿಯೋವಾ ಯದಿವಾ ದ್ವೇಷ್ಯ ಪ್ರಾಣಿನಾಂ ಗತಿರಿದೃಶಿ. ಒಳ್ಳೆಯವನಿಗೂ ಇದೇ ಗತಿ, ಕೆಟ್ಟವನಿಗೂ ಇದೇ ಗತಿ. ಪ್ರೀತಿಸಲು ಯೋಗ್ಯನಾದ ಒಳ್ಳೆಯವನು ಸಿಕ್ಕಿದ್ರು ಅವನು ಹೋಗುವುದಿಷ್ಟೇ. ಅವನಯ್ಯೋ ನಮ್ಮ ಪ್ರೀತಿಯವ ಇರಬೇಕಿತ್ತಲ್ಲ, ಇಲ್ಲ. ದ್ವೇಷಕ್ಕೊಳಗಾದವನು ಹೋಗುವುದು ಹೀಗೆ. ಎಲ್ಲರೂ ಹೋಗಿಯೇ ಹೋಗ್ತಾರೆ ಒಂದಲ್ಲ ಒಂದು ದಿನ. ಎಲ್ಲ ಪ್ರಾಣಿಗಳು ಎಲ್ಲರಿಗೂ. ಸರ್ವೇಣ ಖಲು ಮರ್ತವ್ಯ ಮರ್ತ್ಯಲೋಕೆ ಪ್ರಸೂಯತ. ಹುಟ್ಟಿದವನಿಗೆ ಸಾವು ಇದೆ. ಎಲ್ಲಿ? ಮನುಷ್ಯ ಲೋಕದಲ್ಲಿ. ಯಾಕೆ ಮನುಷ್ಯ ಲೋಕಕ್ಕೆ ಹೆಸರು ಮರ್ತ್ಯಲೋಕ ಅಂತ? ಮರ್ತ್ಯ ಅಂದರೆ ಮರಣಶೀಲ, ಮರಣಪ್ರದ ಲೋಕ ಅಂತ ಅರ್ಥ. ಸಾಯುವ ಈ ಲೋಕದಲ್ಲಿ ಸಾಯದವನು ಇಲ್ಲ, ಹುಟ್ಟಿದವನು ಸಾಯಲೇಬೇಕು. ಹುಟ್ಟಿದ್ದೇ ಸಾಯಲಿಕ್ಕೆ. ಈ ಲೋಕದ ಕತೆ ಅದು ಅಂದಾನೆ. ಕೃತಾಂತ ವಿಹಿತೇ ಮಾರ್ಗೆ ಮೃತಂ ಕೋ ಜೀವಯಿಷ್ಯತಿ. ಇದು ದೇವರೇ ಮಾಡಿರತಕ್ಕಂತಹ ಉಪಾಯ.
ಕೃತಾಂತ ವಿಹಿತ ಅಂದರೆ ಕೃತಾಂತ ಅಂತ ಹೇಳಿಕೊಂಡು ಮಾಡಿದ್ದರ ಕೊನೆ ಮಾಡುವವ ಅಂತೇಳಿ ಯಮನಿಗೂ ಉಂಟು. ಆದರೆ ಯಮನಿಗಿಂತ ದೊಡ್ಡ ಸಂಗತಿ ಅಲ್ವ ದೇವರೆಲ್ಲ. ಯಮ ಎಲ್ಲಿ ಮಾಡಿರ್ತಾನೆ? ಯಮನಿಗಂತ ಆದೇಶವನ್ನು ದೇವರೇ ಕೊಟ್ಟಿರ್ತಾನೆ. ಆದ್ದರಿಂದ ಕೃತಾಂತ ಅಂದರೆ ಇಲ್ಲಿ ದೈವ ದೇವರೇ. ಕೃತಾಂತ ವಿಹಿತೇ ಮಾರ್ಗೆ ಮೃತಂ ಕೋ ಜೀವಯಿಷ್ಯತಿ. ದೇವರು ಸಾಯಿಸಿದರೆ ಮತ್ತೆ ಅವನನ್ನು ಬದುಕಿಸುವುದು ಯಾರುಂಟು? ಇದು ಅವನ ಅದೃಷ್ಟ, ಇದು ಅವರ ದೈವ, ಇದು ಪ್ರಕೋಪ, ಇದು ಭಗವಂತನ ಶಕ್ತಿ. ಇಲ್ಲಿ ಯಾರಿಗೆ ಬದುಕಲಿಕ್ಕೆ ಬರುವುದೇ ಇಲ್ಲ. ದೇವರು ಮಾಡಿರತಕ್ಕಂಥ ದಾರಿಯ ಕಥೆ ಇದು. ದಿಶಾಂತೋ ಭರತೆ ಕಾಲೇ ಚ ಅಸ್ತಂಗಚ್ಚತಿ ಭಾಸ್ಕರೇ ಗಮೇತ ಸ್ವಮಧಿಷ್ಠಾನಂ ಸುತ ಸ್ನೇಹಂ ವಿಸೃಜ್ಯ ವೈ. ಬಿಡಿ ಬಿಡಿ, ಮಗುವಿನ ಮೇಲಿನ ಮಮತೆಯನ್ನು ಬಿಡಿ, ಮನೆಗೆ ಹೊರಡಿ ಹೋಗಿ ಅಂತದೆ. ಮನೆಯ ದಾರಿ ಹಿಡಿಯಿರಿ, ನಡಿ ಮನೆಗೆ ಅಂತ ಹೇಳ್ತದೆ. ಇಲ್ಲಿ ಬೇಡ, ಆಗುವುದಿಲ್ಲ. ಇಲ್ಲಿ ಮಗುವಿನ ಮೇಲಿನ ಪ್ರೀತಿ ವಿಶೇಷವನ್ನು ಇಲ್ಲಿಗೆ ಕೊನೆ ಮಾಡಿ. ಎಲ್ಲ ಈಗ ದಿಕ್ಕುಗಳು ಕಾಣುವುದಿಲ್ಲ ಆಗ್ತದೆ, ಕತ್ತಲಾವರಿಸ್ತದೆ, ಸೂರ್ಯ ಕಂತಲಿಕ್ಕೆ ಹೋಗ್ತಾನೆ, ಹಾಗಾಗಿ ನೀವು ಹೊರಟು ಬಿಡಿ ಅಂತೇಳಿ ಮತ್ತೆ ಎಚ್ಚರಿಸ್ತದೆ ವಾಸ್ತವವಾಗಿ ಗೃಧ್ರ. ಎಲ್ಲಿಯಾದರೂ ಬಂದದ್ದೇ ಇಲ್ಲ ಎನ್ನುವ ಸಂಗತಿಯನ್ನು ಕೇಳಿ ಕತ್ತಲಾಗುವ ಕಥೆಯಲ್ಲಿ ಆಯಿತು ಅಂತ ಎಲ್ಲರೂ ಹೊರಟರು. ಹದ್ದಿನ ಮಾತು ಕೇಳಿ ಬಾಂಧವಾಸ್ತೆ ಅಭ್ಯಗಚ್ಚಂತ ಪುತ್ರ ಮುಸೃಜ್ಯ ಭೂತಲೆ, ನೆಲದ ಮೇಲೆ ಮಗುವಿನ ಹೆಣವನ್ನಿಟ್ಟು ಅತ್ತುಕೊಂಡು ಸಂಕಟದ ಪಟ್ಟು ದುಃಖದಿಂದ ಕಣ್ಣೀರು ಸುರಿಸುತ್ತಾ ಬೊಬ್ಬೆ ಹೊಡೆಯುತ್ತಾ ಹೊರಟೋದು. ಹೋಗುವಾಗ ಅವರನ್ನು ಅಡ್ಡ ಹಾಕಿ ನರಿ ಮಾತಾಡ್ತದೆ. ಗಚ್ಚಮಾನಾಸ್ಮ ತಾನಾಹ ನಿರ್ಘೃಣಾಹ ಖಲು ಮಾನುಷಾಹ ಅಂತ. ಎಂಥ ನಿರ್ದಯಗಳು ಮಾರ್ರೆ ಮನುಷ್ಯರು ಅದು ಹೇಳುದು ಮೊದಲಿನಿಂದ ಅವರ ಹತ್ರ. ಮನುಷ್ಯರಂದ್ರೆ ಕಡು ಪಾಪಿಗಳು, ನಿರ್ದಯಿಗಳು, ಒಂದು ಚೂರು ಕರುಣೆ ಇಲ್ಲ, ದಯೆ ಇಲ್ಲ ಅಂಥವುಗಳು ಅಂತ. ಎಂತ ಆಯ್ತು, ಏನು ಹೇಗೆ ಅಲ್ಲ. ಆದಿತ್ಯೋಯಂ ಸ್ಥಿತಃ ಮೂಢಾಹ ಸ್ನೇಹಂಕುರುತ ಮಾ ಭಯಂ. ನೀವೆಂತ ಕತ್ತಲಾಯ್ತು ಅಂತ ಓಡುವುದೆಲ್ಲಿಗೆ? ಸೂರ್ಯ ಉಂಟಲ್ಲ, ಕಾಣ್ತದಲ್ಲ, ಇನ್ನು ಸೂರ್ಯ ಹೋದ್ನ? ಸೂರ್ಯ ಇದ್ದಾನೆ, ಸೂರ್ಯ ಇರ್ತಾನೆ. ಆದಿತ್ಯೋಯಂ ಸ್ಥಿತಃ ಮೂಢಾಹ, ಓ ದಡ್ರೆ, ಸೂರ್ಯನನ್ನು ನೋಡಿಬಿಡಿ. ಮತ್ತೆ ಸ್ನೇಹಂ ಕುರುತ, ಆ ಮಗುವಿನ ಮೇಲೆ ಪ್ರೀತಿಯನ್ನು ಮಾಡಿ.
ತಾತ್ಸಾರದಲ್ಲಿ ಬಿಟ್ಟು ಹೋಗಬೇಡಿ, ಅದನ್ನು ಇಷ್ಟಪಡಿ ನೀವು. ನಿಮಗೇನು ಹೆದರಿಕೆ ಇಲ್ಲ, ಕತ್ತಲಾಗುತ್ತೆ, ಸ್ಮಶಾನ ಭೂಮಿ, ಏನು ಹೆದರಬೇಡಿ, ಯಾವುದರ ಭಯ ಇಲ್ಲ, ಸೂರ್ಯ ಇದ್ದಾನಲ್ವಾ. ಬಹುರೂಪ ಮುಹೂರ್ತಶ್ಚ ಜೀವೇದಪಿ ಚ ಬಾಲಕ. ಅಲ್ಲ, ಟೈಮ್ ಹೇಗುಂಟು ಅಂತ ಗೊತ್ತಿಲ್ಲ. ಕೆಲವು ಕೆಲವು ಮುಹೂರ್ತಗಳಿಗೆಲ್ಲ ಭಾರಿ ದೊಡ್ಡ ಮಟ್ಟಿನ ಅರ್ಥ ಇರ್ತದೆ. ಕೆಲವು ಮುಹೂರ್ತಗಳಿಗೆ ಬ್ರಹ್ಮ, ವಿಷ್ಣು, ನಾರಾಯಣರು ಪ್ರತ್ಯೇಕ ಅಭಿಮಾನಿಗಳಾಗ್ತಾರೆ. ಮತ್ತು ಕೆಲವು ಮುಹೂರ್ತಗಳಿಗೆಲ್ಲ ಅಂತಹ ದೊಡ್ಡ ಶಕ್ತಿಗಳು ಇರುವುದಿಲ್ಲ. ಹಾಗಾಗಿ ಕೆಲವೊಮ್ಮೆ ಒಳ್ಳೆಯ ಮುಹೂರ್ತ, ಟೈಮ್ ಅಂತೇವಲ್ಲ, ಟೈಮ್ ಬಂದರೆ ಖಂಡಿತವಾಗಿ ಬದುಕಬಹುದು. ಬಹುರೂಪ ಬಹಳ ದೇವತೆಗಳಿಂದ ನಿರೂಪಿಸಲ್ಪಡ್ತದೆ ಮುಹೂರ್ತಗಳು, ಸಮಯಗಳು, ಟೈಮ್ಗಳು. ಯಾವುದೋ ಒಂದು ಟೈಮಲ್ಲಿ ಸಡನ್ನಾಗಿ ದೇವರ ಅನುಗ್ರಹ ಆಗಲಿಕ್ಕೆ ಹೋಗಿ ಇದು ಹೇಳುತ್ತದೆ, ಕಾಯಿರಿ. ಬಹುರೂಪ ಮುಹೂರ್ತಷ್ಟೇ ಜೀವೇದ ಪಿಚ ಬಾಲಕ, ಮಗು ಬದುಕಲಿಕ್ಕೆ ಸಾಕು, ಕಾಯಿರಿ ಅಂತದೆ. ಯಸ್ಯ ರಾವಿತ ಮಾತ್ರೇಣ ಪ್ರಸಾದ ಮದಿಗಚ್ಚತ, ಒಂದು ಕೂಗು ಸಾಕು, ಒಂದು ಮಗುವಿತ್ತು, ಬಿಟ್ಟು ಹೋಗ್ಲಿಕ್ಕೆ ಮನಸ್ಸು ಬರುವುದಿಲ್ಲ. ಆಗ ತೊದಲು ನೋಡಿ ಕೂಗ್ತದೆ, ಕೇಳ್ತದೆ, ಕರಿತದೆ. ಆ ಒಂದು ಮಗುವಿನ ಕರೆಗಾಗಿ ಆದರೂ ನೀವು ಇಲ್ಲಬಾರ್ದ ಕೇಳ್ತದೆ. ಎಲ್ಲರೂ ಸಹ ಮಗು ಕೂಗುವುದನ್ನು ಕೇಳಿ ಸಂಭ್ರಮಿಸ್ತಾರೆ, ಖುಷಿ ಪಡುತ್ತಾರೆ. ನೀವೇಕೆ? ನ ಪಶ್ಯಧ್ವಂ ಸುತಸ್ನೇಹ ಯಾದೃಶಃ ಮೃಗಪಕ್ಷಿಣ. ನೋಡಲಿಲ್ಲ ನೀವು? ಹಕ್ಕಿ ಹಾತೆಗಳಲ್ಲಿ ಅಲ್ಲ, ಈ ಪ್ರಾಣಿ ಪಕ್ಷಿಗಳಲ್ಲಿ ಅಲ್ಲ, ಏನು ಪ್ರೀತಿ, ಕ್ರಿಮಿ ಕೀಟಗಳಲ್ಲಿ ಒಂದು ಪ್ರೀತಿ ಏನಿರ್ತದೆ, ಒಂದರ ಹಿಂದೊಂದು ಹೋಗುವುದಾಗಲಿ ಕಾದಿರುವುದಾಗಲಿ, ಎಲ್ಲ ಪಕ್ಷಿಗಳಲ್ಲಿಯೂ ಎಲ್ಲ ಪ್ರಾಣಿಗಳಲ್ಲಿಯೂ ಈ ನಮೂನೆಯಾದಂತಹ ಅನುರಾಗ, ಪ್ರೀತಿ ವಿಶೇಷ, ತಮ್ಮ ಹೇಳ್ತಕ್ಕಂತಹ ವಾತ್ಸಲ್ಯಾದಿಗಳು ಬೇಕಾದಷ್ಟಿವೆ. ಕೇಳಲಿಲ್ವ ನೀವು? ನಾವು ಅಶ್ಯದ್ವಂ ಸುತ ಸ್ನೇಹ, ಮಕ್ಕಳ ಮೇಲೆ ಪ್ರೀತಿ ಮಾಡಿರ್ತಕ್ಕಂಥ ಹಕ್ಕಿ ಪ್ರಾಣಿಗಳ ಕಥೆ ಕೇಳಲಿಲ್ವ ನೀವು? ಗೊತ್ತಿಲ್ವ? ನಸ್ತೇಷಾಂ ಧಾರಯಿತ್ವಾ ಚ ಕಶ್ಚಿದಸ್ತಿ ಫಲಂಗಮ ನತೇಷಾಂ ಧಾರಯಿತ್ವಾ ತಾನ್. ಅವುಗಳಲ್ಲಿ ಅವರವರನ್ನು ನೋಡಿಕೊಂಡದ್ದುಂಟ, ಫಲ ಆಗ್ತದ, ವ್ಯಸನಕ್ಕೆ ಬರ್ತದ, ಕೆಲಸ ಆಗ್ತದ ಕೇಳ್ತ. ಯಾರು ಏನಿಲ್ಲ. ಹಾಗಾಗಿ ಪ್ರಾಣಿಗಳು ತಮ್ಮಲ್ಲಿರತಕ್ಕಂಥ ವ್ಯಕ್ತಿಗಳ ಮೇಲೆ ಏನೊಂದು ಪ್ರೀತಿಯನ್ನು ಮಾಡಿರ್ತವೆ, ಮರಿ ಸಂತಾನಗಳ ಮೇಲೆ ಏನು ವಿಶೇಷ ಆಯಿತು? ಅವಶ್ಯತಾಂ ಪ್ರಿಯಾನ್ ಪುತ್ರಾನ್ ಯೇಷಾಂ ಶೋಕಃ ಅನುತಿಷ್ಠ. ತಮ್ಮವರನ್ನು, ಸತ್ತವರನ್ನು, ಇಷ್ಟದಾದವರನ್ನು ಯಾರಿಗೆ ನಿಜವಾಗಿ ಕಂಡಾಗ, ಕೇಳಿದಾಗ, ನೆನೆದಾಗ ದುಃಖ ಬರೋದಿಲ್ಲ, ಅವು ನಿಜವಾಗಿ ಜನರೇ ಅಲ್ಲ, ಯಾರಿಗೆ ಬರುವುದಿಲ್ಲ. ಹಕ್ಕಿ ಪ್ರಪಂಚದಲ್ಲಿ, ಪ್ರಾಣಿ ಪ್ರಪಂಚದಲ್ಲಿ ಮರಿ ಮೊಟ್ಟೆಗಳ ಮೇಲೆ ಪ್ರೀತಿ ವಿಶ್ವಾಸ ಉಂಟು.
ಯಾರೋ ಇದೆಲ್ಲ ಸುಮ್ಮನೆ ಕತೆ, ಪ್ರಾಣಿಗಳಲ್ಲಿ ನಡೆಯುವುದಿಲ್ಲ ಅಂತ. ಮೊನ್ನೆ ನಡೆದಿತ್ತಲ್ಲ ಇತ್ತೀಚೆಗೆ ತಿಂಗಳ ಆರಂಭದಲ್ಲಿ, ವರ್ಷದ ಆರಂಭದಲ್ಲಿ ಟರ್ಕಿಯಲ್ಲಿ ಏನಾಯಿತು? ಒಂದು ನಾಯಿ ಮರಿಯನ್ನು ತಂದಿತ್ತು ಕಚ್ಚಿಕೊಂಡು. ಎಲ್ಲಿ ತಂದಿದೆ? ಆಸ್ಪತ್ರೆಗೆ ತಂದಿದೆ. ಯಾರ ಆಸ್ಪತ್ರೆಗೆ? ಪ್ರಾಣಿಗಳ ಆಸ್ಪತ್ರೆಗೆ. ಅಲ್ಲಿಯ ವೈದ್ಯನೇ ಹೇಳಿದ್ದದು, ಡೇಗನ್ನ ಏನೋ ಅವನ ಹೆಸರು ಹೇಳ್ತಾನೆ. ಬಾಗಿಲಲ್ಲಿ ತಂದು ಹಾಕಿದೆ ಅಂತೆ, ತಂದಿಟ್ಟಿದೆ ಮರಿಯನ್ನು. ಏನೊಂದು ಸುಮ್ಮನೆ ಇದ್ರಂತೆ, ಮತ್ತೆ ಮನೆ ಕದಲ್ತಾ ಇಲ್ಲ. ಹತ್ತಿರ ಹೋಗಿ ನೋಡಿದ್ರೆ ಅದಕ್ಕೆ ಏನಾಗಿದೆಯೋ ಮೂರ್ಛೆವರೆಗೆ ಹೋಗಿದೆ ಅದು. ಏನೋ ಒಂದು ಸ್ವಲ್ಪ ಇತ್ತಂತೆ ಉಸಿರಾಟದ ಲಕ್ಷಣ. ಕೂಡಲೇ ಅದಕ್ಕೆ ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ, ಸರಿ ಮಾಡಿದ್ದಾರೆ, ಕಳಿಸಿಕೊಟ್ಟಿದ್ದಾರೆ. ಮತ್ತೆ ಅದಕ್ಕೆ ಹೇಗೆ ಗೊತ್ತು ಆಸ್ಪತ್ರೆ ಪ್ರಾಣಿಗಳ ಆಸ್ಪತ್ರೆ ಅಂತೆಲ್ಲ? ಕಚ್ಚಿಕೊಂಡು ಬಂದಿದೆ. ನಡೆದ ಘಟನೆ ಇದು ಈ ತಿಂಗಳ ಆರಂಭದಲ್ಲಿ. ಏನು ಹೇಳುವ ಇದಕ್ಕೆ? ವರ್ಷದ ಆರಂಭದಲ್ಲಿ ಆದ ಘಟನೆ. ಅಂದ್ರೆ ಪ್ರಾಣಿಗಳು ಕಥೆಯಾಗುವುದಿಲ್ಲ ಹೇಳಬೇಡಿ, ಗೊತ್ತಾಗ್ತದೆ, ಹೇಳ್ತವೆ, ಅರ್ಥ ಆಗ್ತವೆ. ಅದರಿಂದ ಯಾರಿಗೆ ಮಕ್ಕಳ ನೋವು ಬರುವುದಿಲ್ಲ, ಸಂಕಟ ಆಗುವುದಿಲ್ಲ, ಮಕ್ಕಳು ನೋಡುವುದಿಲ್ಲ ತಂದೆ ತಾಯಿಗಳನ್ನು. ನಚ ಪುಷ್ಟಂತಿ ಸಮೃದ್ಧ ತೇ ಮಾತಾ ಪಿತರು ಕ್ವಚಿತ್. ಹಕ್ಕಿಗಳಲ್ಲಿ ಮರಿಗಳ ಮೇಲೆ ವಿಶ್ವಾಸ ತಾಯಿ ಹಕ್ಕಿಗೆ ಉಂಟು, ತಂದೆ ಹಕ್ಕಿಗೆ ಉಂಟು, ತಂದು ಕೊಡ್ತದೆ. ಆದರೆ ಮರಿಗಳು ಆ ತಂದೆ ತಾಯಿಗಳಿಗೆ ಹಕ್ಕಿ ಹುಳ ಉಪ್ಪಟೆ ತಂದು ಕೊಡ್ತದ, ಬಂದು ಸೇರ್ತದ? ಇಲ್ಲ. ಅದರಿಂದ ಮಕ್ಕಳ ಮೇಲೆ ತಂದೆ ತಾಯಿಗಳಿಗೆ ಪ್ರೀತಿ ಇರಬೇಕು. ಮಕ್ಕಳು ಪ್ರೀತಿಸ್ತಾ ಇಲ್ವಾ ಕೇಳಲಿಕ್ಕಿಲ್ಲ, ಇದೆ ಹೆಣ ಬಿಟ್ಟು ಹೋಗ್ಲಿ ನಿಮ್ಮ ಮನಸ್ಸಾಗ್ತದ? ಆಗುವುದಿಲ್ಲ. ಯಾರಿಗೆ ಪ್ರೀತಿ ಇಲ್ಲ ಮಕ್ಕಳ ಮೇಲೆ? ಎಲ್ಲರಿಗೂ ಪ್ರೀತಿ ಇದ್ದೇ ಇರ್ತದೆ. ಪ್ರೀತಿಯನ್ನು ಎಲ್ಲರೂ ಸಂಪಾದನೆ ಮಾಡಬೇಕು. ಅದರಿಂದ ಮಾನುಷಾಣಾಂ ಕುತ ಸ್ನೇಹ ಯೇಷಾಂ ಶೋಕೋ ನ ವಿದ್ಯತೆ. ಯಾರಿಗೆ ದುಃಖ ಆಗುವುದಿಲ್ಲ ಮನುಷ್ಯರಿಗೆ, ಅವರಲ್ಲಿ ಪ್ರೀತಿ ವಿಶ್ವಾಸ ಇಲ್ಲ ಅಂತ ಅರ್ಥ. ಇಂತಹ ಸಂಕಟಗಳಲ್ಲಿ ಯಾರಿಗೆ ನೋವು ಕಾಣುವುದಿಲ್ಲ ಅವನು ನಿಜವಾಗಿಯೂ ಅವನು ವಿಶ್ವಾಸದಲ್ಲಿಟ್ಟವಲ್ಲ ಅಂತ ಅರ್ಥ. ಇಮಂ ಕುಲಕರಂ ಪುತ್ರಂ ತ್ಯಕ್ತ್ವಾ ಕಿನ್ನು ಗಮಿಷ್ಯತ. ನಿಮ್ಮ ಸಂತಾನ ಮುಂದೆ ಅರಳುವಂಥದ್ದು, ವಂಶೋದ್ಧಾರಕನಾದ ಮಗು ಇದು, ಗಂಡು ಮಗು. ಇದನ್ನು ಬಿಟ್ಟು ಎಲ್ಲಿ ಹೋಗ್ತೀರಿ? ಎಲ್ಲಿ ಹೋಗ್ತೀರಿ? ಯಾಕೆ ಹೋಗ್ತೀರಿ? ಹೇಗೆ ಹೋಗ್ತೀರಿ? ವಂಶದ ವಿಶೇಷವಾದ ಬೆಳವಣಿಗೆ ಕಾರಣ ಅಲ್ವವ ಅದು? ಎಷ್ಟು ಸಮಯದಿಂದ ನೀವು ಅವನನ್ನು ಕಾದು ಬದುಕಿಸಿದ್ದು ಅಥವಾ ಹುಟ್ಟಿಸಿದ್ದು? ಬರ್ತಾನೆ ಬರ್ತಾನೆ, ಮಗು ಹುಡ್ತದೆ ಹುಡ್ತದೆ ಹೇಳಿ ಚಿರಭೂತಂಚ ಬಾಲಂಚ ಚಿರಂ ಸ್ನೇಹೇನ ಪಶ್ಯತ್. ಬಹಳ ಕಾಲದಿಂದ ನಿರೀಕ್ಷೆ ಮಾಡಿ ಬಂದ ಮಗು ಬಹಳ ಕಾಲದವರೆಗೆ ಪ್ರೀತಿಯನ್ನು ಮಾಡಿ ಯಾಕೆ ಹೋಗ್ತೀರಿ, ಹೇಗೆ ಹೋಗ್ತೀರಿ? ಏವಂ ವಿಧಾನಿ ಇಷ್ಟಾನಿ ದುಸ್ತ್ಯಜಾನಿ ವಿಶೇಷತಃ. ಸಾಮಾನ್ಯವಾಗಿ ಇಂತಹ ಪ್ರಿಯ ವಿಶೇಷ ಸಂಗತಿಗಳು ಪಕ್ಕ ಬಿಡ್ಲಿಕ್ಕೆ ಆಗುವುದಿಲ್ಲ, ಗಟ್ಟಿ ಮನಸ್ಸು ಬರುವುದಿಲ್ಲ, ಬಂದರೂ ವ್ಯವಸ್ಥೆ ಆಗುವುದಿಲ್ಲ, ಮತ್ತೆ ಅವನಲ್ಲಿ ಸೊರಗ್ತಾನೆ ಅಂತ. ನಿಜವಾಗಿ ಹಾಗೆ ಇಂತಹ ಸಂದರ್ಭಗಳಲ್ಲಿ ದುಃಖದ ವಾರ್ತೆಗಳನ್ನು ಸಹಿಸಿಕೊಳ್ಳುವುದು ಬಹಳ ಕಷ್ಟ ಆಗ್ತದೆ.
ಬಹಳ ಕಷ್ಟ ಆಗ್ತದೆ. ಕ್ಷೀಣಸ್ಯ ಅಥ ಅಭಿಶಪ್ತಸ್ಯ ಸ್ಮಶಾನಾಭಿಮುಖಸ್ಯ ಚ ಯತ್ರ ತಿಷ್ಠಂತಿ ತತ್ರಾನ್ಯೋ ನಾವತಿಷ್ಠತೆ. ಬಾಂಧವಾಹ ಯತ್ರ ತಿಷ್ಠಂತಿ ತತ್ರಾನ್ಯೋ ನಾವತಿಷ್ಠತೆ. ಅಲ್ಲ, ಕಷ್ಟಕಾಲದಲ್ಲಿ ಎಲ್ಲವನ್ನು ಕಳ್ಕೊಂಡವನಿಗೆ, ದುರ್ಬಲನಾದವನಿಗೆ, ಕ್ಷೀಣವಿತ್ತನಿಗೆ, ಬಡವನಾದವನಿಗೆ ಯಾರು ಸಹಾಯಕ್ಕೆ ಬರ್ತಾರೆ ಹೇಳಿ? ಯಾರು ಬರ್ತಾರೆ ನಿಜವಾಗಿ? ಬಂಧುಗಳೇ ಬರ್ತಾರೆ, ಬೇರೆ ಯಾರು ಅಲ್ಲ. ಬೇರೆ ಯಾರು ಬರುವುದು ಇಲ್ಲ, ಬೇರೆ ಯಾರು ಬರುವುದು ಅಲ್ಲ. ಅದನ್ನ ಯಾರು ಸಾಲದಲ್ಲಿ ದುಡ್ಡಿಲ್ಲದೆ ಮುಳುಗಿರ್ತಾನೆ, ಸೋತಿರ್ತಾನೆ, ಅಂಥವರಿಗೆ ಬಾಂಧವರೇ ಸಹಾಯ ಮಾಡ್ಲಿಕ್ಕೆ ಬರ್ತಾರೆ ಹೊರತು ಮತ್ತಾರು ಬಾಂಧವ ಯತ್ರ ತಿಷ್ಠಂತಿ ತತ್ರ ಅನ್ಯೋ ನಾವತಿಷ್ಠದಲ್ಲಿ ಬೇರೆಯವರಿಗೆ ಅವಕಾಶ ಇರುವುದಿಲ್ಲ, ಬರುವುದಿಲ್ಲ. ಅಂತೆ ಯಾರೇ ಆದರೂ ತಪ್ಪು ಮಾಡಿದವ, ತೊಂದರೆಗ್ರಸ್ತನಾದವ, ಶಾಪಕ್ಕೊಳಗಾದವ, ಅವನನ್ನು ಮತ್ತೆ ವಿಶೇಷವಾಗಿ ಒಳ್ಳೆಯ ಮಾತುಗಳಿಂದ ಮತ್ತೆ ನ್ಯಾಯಗಳಿಂದ ಆತನಿಗೆ ಮಗದೊಮ್ಮೆ ಜೀವನವನ್ನು ಕೊಡುವುದು ಅದು ಮುಖ್ಯ ಅಲ್ವಾ? ಹಾಗಾಗಿ ಶಾಪಗೈದವನಿಗೆ, ಶಾಪವನ್ನು ಪಡೆದವನಿಗೆ, ಶಾಪದಲ್ಲಿ ಸೋತವನಿಗೆ ಬಂಧುಗಳೇ ಇಂಬು ಕೊಡಬೇಕು ಹೊರತು ಮತ್ತೆ ಯಾರು ಕೊಡ್ತಾರೆ? ಹಾಗಾಗಿ ಇಲ್ಲಿ ಸ್ಮಶಾನಾಭಿಮುಖಸ್ಯ, ಹೆಣವಾಗಿ ಬಿದ್ದುಕೊಂಡಿದ್ದಾನೆ, ಸ್ಮಶಾನಕ್ಕೆ ಬಂದಿದ್ದಾನೆ, ಇವನಿಗೆ ನಾವಲ್ಲದೆ ಬಂಧು ಮತ್ತಾರು? ಕ್ರೂರ ಮೃಗಗಳ ಅಂತ ಕೇಳ್ತದೆ. ಹಾಗಾಗಿ ಇವನನ್ನು ಬಿಟ್ಟು ಹೋಗಬೇಡಿ ನೀವು, ನೀವಲ್ಲದೆ ಮತ್ತಾರು ಬರಲಿಕ್ಕೆ? ಬಂಧುಗಳಲ್ಲದೆ ಹೆಣದ ಹತ್ತಿರ ಯಾರು ಇರ್ತಾರೆ? ಬೇರೆ ಯಾರು ಇರುವುದಿಲ್ಲ ಅಲ್ವಾ? ಸರ್ವಸ್ಯ ದಯಿತಾಃ ಪ್ರಾಣಾಃ. ನಿಜವಾಗಿ ಎಲ್ಲರಿಗೂ ತುಂಬ ಇಷ್ಟ ಯಾವುದು ಕೇಳಿದರೆ ಪ್ರಾಣನೇ ಅಲ್ವಾ, ಬದುಕುವುದು. ಈ ಮಗುವಿಗೆ ಈಗ ಪ್ರಾಣ ಬಂದರೆ ಬಂದೀತು, ಬರಬೇಕು, ಬರ್ತದೆ. ಅದು ಹೇಳಿದಲ್ಲ, ಟೈಮ್ ನೋಡುವ ಯಾವುದೋ ಒಂದು ಮುಹೂರ್ತದಲ್ಲಿ. ಆದರೆ ಎಲ್ಲರಿಗೂ ತುಂಬ ಇಷ್ಟವಾದದ್ದು ಪ್ರಾಣ. ಸರ್ವಃ ಸ್ನೇಹಂಚ ವಿಂದತಿ, ಎಲ್ಲರೂ ಪ್ರೀತಿ ವಿಶ್ವಾಸವನ್ನು ಮಾಡ್ತಾರೆ ಪ್ರಾಣವನ್ನು ಪ್ರೀತಿಸುವ ಮೂಲಕ. ಒಬ್ಬೊಬ್ಬರಲ್ಲಿ ಜಡ ಅಲ್ಲ, ಜಡ್ಡುಗಟ್ಟಿದ್ದಲ್ಲ. ಹೀಗೆ ಎಲ್ಲರಿಗೂ ಇಷ್ಟವಾದಂತಹ ಪ್ರಾಣ, ನಮಗೂ ಆ ಮಗುವಿನ ಪ್ರಾಣ ಇಷ್ಟ ಆಗಿದೆ. ಹಾಗಿರುವಾಗ ನೀವು ಹೇಗೆ ಬಿಟ್ಕೊಳ್ಳಿಕ್ಕೆ ಬರ್ತದೆ? ಯೋಚನೆ ಮಾಡಿಕೊಳ್ಳಿ ಆ ಲೆಕ್ಕದಲ್ಲಿ. ಎಷ್ಟು ಚೆನ್ನಾಗಿ ಕಾಣ್ತಾನೆ ನೋಡುವಾಗ, ಎಷ್ಟು ಒಳ್ಳೆಯ ರೀತಿಯಲ್ಲಿ ಉಂಟು. ಕಥಂ ಗಚ್ಚತೀಮಂ ಪದ್ಮ, ಒಂದು ದೃಷ್ಟಿಯಿಂದ ನೋಡುವಾಗ ಅವನ ಕಣ್ಣು ಕಮಲದ ಎಳೆಯಂತೆ ವಿಶಾಲವಾಗಿದೆ. ಅಂತ ಚಂದವಾದ ಕಣ್ಣುಳ್ಳವನನ್ನು ಹೇಗೆ ಬಿಟ್ಟು ಹೋಗ್ತೀರಿ? ಅವನಿಗೆ ಕಣ್ಣು ಹೇಳುವುದರಿಂದ ಅವರಿಗೆ ಕಣ್ಣು ತೆರೆದ ಅಂತ ಯೋಚನೆ ಉಂಟು. ಪದ್ಮಪತ್ರ ಆಯತಕ್ಷಣ ಹೇಳುವಾಗ, ಅಗಾಧವಾದ ಕಣ್ಣುಂಟು ಹೇಳುವಾಗ, ಹಾಗಾದ್ರೆ ಕಣ್ಣು ತೆಗೆದ್ನಾ ಅನ್ನೋ ನೆಲೆಯಲ್ಲಿ ಅವರಿಗೆ ಭಾಸ ಆಗಬೇಕು. ಬಾ ಬನ್ನಿ, ಹಿಂದೆ ಬನ್ನಿ ಅಂತ ಹೇಳುವಾಗ, ಆ ನರಿ ಮಾತಾಡುವಾಗ, ತಿಳಿಸಿಕೊಡುವಾಗ ಅವರ ಎಲ್ಲ ಫೀಚರ್ಗಳು ಗೊತ್ತಾದ್ರೆ ಕೊನೆಗೊಂದು ಶಬ್ದ, ಅದೆಂತಹ ಒಂದು ಅರಳಿದ್ದ ಕಣ್ಣಿನ ಮಗುವನ್ನು ಅದು ಎದ್ದುದು. ಯಥಾ ನವೋದ್ವಾಹ ಕೃತಂ ಸ್ನಾನಮಾಲ್ಯ ವಿಭೂಷಿತ, ಈಗಾಗಲೇ ಸ್ನಾನ ಮಾಡಿ ಒಳ್ಳೆಯ ಗಂಧೋಪಚಾರ, ಬಟ್ಟೆ ಬರೆಗಳು, ಹಾರ ಮುಂತಾದ ಹಾಕಿಕೊಂಡು ನೆಲೆಗೊಂಡ ಮಧುಮಗನಂತೆ ಉಂಟು. ನೋಡಿ, ಹೆಣಕ್ಕೆ ಅಲಂಕಾರ ಮಾಡಿದ್ದಾರೆ, ಮಾಲೆ ಹಾಕಿದ್ದಾರೆ, ಹೊಸ ಬಟ್ಟೆ ಕಟ್ಟಿದ್ದಾರೆ. ಆದ್ರಿಂದ ನೀವು ಹೇಳೋದು ಎಂಥ ಮಧು, ಈಗ ತಾನೇ ಮದುವೆಯಾದವನಂತೆ ಉಂಟು ನೋಡಿ, ಮಾಲೆ ಎಲ್ಲ ಹಾಕಿ ಎಷ್ಟು ಚಂದ ಕಾಣ್ತಾ ಉಂಟು. ಬಿಟ್ಟೋಗ್ತೀರ? ಬಿಟ್ಟೋಗ್ಲಿಕ್ಕೆ ಆಗ್ತದ? ಪ್ರೀತಿ ವಿಶ್ವಾಸಕ್ಕೆ ಅರ್ಥ ಇಲ್ವಾ? ಮಕ್ಕಳು ನಮಗೆ ವಿಶ್ವಾಸ ತೋರಿದ, ಅವ ನಮಗೆ ವಿಶ್ವಾಸ ಇರ್ತದಲ್ಲ ಅವರ ಮೇಲೆ. ಇದು ಲೋಕಕ್ರಮ ಅಲ್ವಾ? ಹೇಳಿಕೊಂಡದ್ದು ಕೇಳ್ತದೆ, ಹೇಗೆ ಉಂಟು, ಹೇಗೆ ಹೋಗ್ತೀರಿ? ಕಥಂ ಗಚ್ಚತೀಮಂ, ಒಳ್ಳೆಯ ಚಂದವಾಗಿ ಕಾಣುವವನನ್ನು ಬಿಟ್ಟೋಗ್ಲಿ ಬರ್ತದ ಅಂತ. ಅವರಿಗೆ ಅಂದು ಹೌದು ಖಂಡಿತು. ಆ ಅರಳಿದ್ದ ಕಣ್ಣೋಟ ಅಂದ ತಕ್ಷಣ ಅದು ಎಲ್ಲ ಕಣ್ಣು ತೆರೆದಿದ್ರೆ ಯೋಚನೆ ಮಾಡಿತ್ತು. ನ್ಯವರ್ತಂತ ತದಾ ಸರ್ವೇ ಬಾಲಾರ್ಥಂ ತೇಚ ಮಾನುಷ. ಅಲ್ಲಿಯ ಮನುಷ್ಯರು ಏನು ಪೇಟೆಗೆ ಹೊರಟರು ಬಿಟ್ಟು ಹೋಗಲಿಕ್ಕೆ, ಮತ್ತೆ ಪುನಃ ಹೆಣದ ಹತ್ತಿರ ಬರ್ತಾರೆ. ಅದರ ಮೇಲಿನ ಭರವಸೆಯಿಂದ ಬಲಾರ್ಥ ಮಗುವಿಗಾಗಿ, ಅಂದರೆ ಆ ಸೆಳೆತ, ತನ್ನದು ಎನ್ನತಕ್ಕಂಥ ಅಭಿಮಾನ, ದೇಹದ ಮೇಲೆ ಇರತಕ್ಕಂತಹ ಒಂದು ವಿಚಿತ್ರವಾದಂತಹ ಅಟ್ರಾಕ್ಷನ್, ಅದನ್ನು ಉಲ್ಲೇಖ ಮಾಡಿಕೊಂಡು ಹೇಳ್ತಾರೆ, ಬಂದು ಬಿಟ್ಟರು, ಹಿಂದಕ್ಕೆ ತೆರಳಿದ್ದಾರೆ. ನಮಗೇನು ಬೇಕಿತ್ತು ಈಗ? ಹಿಂದಕ್ಕೆ ಬಂದ ನಂತರ ನರಿ ಹೇಳಿ ಹಿಂದಕ್ಕೆ ಬಂದರು. ಒಂದು ದೃಷ್ಟಿಯಿಂದ ಗೃದ್ರ ಹೇಳಿ ಗಿಡುಗು ಹೇಳಿ ಹೊರಟು ಬಿಟ್ರು. ಹಾಗಾಗಿ ಯಾರು ಇಲ್ಲಿ ಈಗ ಮತ್ತೇನು ಮಾತಾಡಿದೆ, ಏನು ನಡೀತದೆ ಕತೆ ಅನ್ನುವುದನ್ನು ಮತ್ತೆ ಸೇರಿದಾಗ ಕೇಳುವ ವಂದನೆಗಳೊಂದಿಗೆ ಶ್ರೀಕೃಷ್ಣ ಅರ್ಪಣ. ನಾರಾಯಣ ನಾರಾಯಣ ನಾರಾಯಣ.